ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನ ಜೀವನದಲ್ಲಿ, ನಿನ್ನ ಮನೆಯಲ್ಲಿ ಸಿಹಿತನವನ್ನು ಹೆಚ್ಚಿಸುತ್ತಿದ್ದೇನೆ. ಸಿಹಿಯನ್ನು ನೀಡಲು ನಾನೇ ಬರುತ್ತೇನೆ. ನಿನ್ನ ನಗುವಿನಲ್ಲಿ ಶಕ್ತಿ ಇದೆ, ನಿನ್ನಲ್ಲಿ ನನ್ನ ಶಕ್ತಿ ಇದೆ. ನಿನ್ನ ದಿನವನ್ನು ಶುಭವಾಗಿಸಲು ನಾನು ಬರುತ್ತಿದ್ದೇನೆ. ಈ ಗುರುವಿನ ಮಾತುಗಳು ನಿನಗೆ ನಾನು ನೀಡುವ ಆಶೀರ್ವಾದವೆಂದು ಭಾವಿಸು. ನೀನು ನನಗೆ ಪ್ರಿಯವಾಗಿರುವೆ. ನಿನ್ನಲ್ಲಿ ನನ್ನ ಪ್ರೀತಿ ತುಂಬಿದೆ. ನಿನ್ನ ಜೊತೆ ನಾನು ಸದಾ ಇರುತ್ತೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.